ನವರಾತ್ರಿಯ ಉಡುಗೊರೆಯಾಗಿ ಕೇಂದ್ರ ಸರ್ಕಾರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಿಎಸ್ಟಿ ಟೂ ಪಾಯಿಂಟ್ ಓ ಜಾರಿಗೆ ತರಲಿದೆ.
ಸೌಂದರ್ಯ ಪ್ರಿಯರಿಗೆ beauty parlour, spa, Ayurvedic massage ಕೇಂದ್ರ, ಟಾಲ್ಕಮ್ ಪೌಡರ್ಗಳಿಗೆ ಇದುವರೆಗೆ ಇದ್ದ ಹದಿನೆಂಟರ ಜಿಎಸ್ಟಿ ತೆರಿಗೆಯನ್ನು ಐದರ ವ್ಯಾಪ್ತಿಗೆ ತರಲಿದೆ.
ಸಿಹಿ ಪ್ರಿಯಕರಿಗಾಗಿ ಸಿಹಿ ಮಿಠಾಯಿ, ಚಾಕೊಲೇಟ್ ಕೂಡ ಇನ್ನು ಮುಂದೆ ಶೇಕಡ ಹದಿನೆಂಟರ ಜಿಎಸ್ಟಿ ತೆರಿಗೆ ಬದಲು ಶೇಕಡ ಐದಕ್ಕೆ ಬರಲಿದೆ.
ಜಿಎಸ್ಟಿ ಟೂ ಪಾಯಿಂಟ್ ಓ ಇದು ಕೇಂದ್ರ ಸರ್ಕಾರ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ತರಲಿರುವ ಹೊಸ ರೂಪ.
ಇದುವರೆಗೆ ಜೀವ ವಿಮೆ, ಆರೋಗ್ಯ ವಿಮೆ ಮೇಲಿನ ಶೇಕಡ ಹದಿನೆಂಟರ ಜಿಎಸ್ಟಿ ತೆರಿಗೆಯನ್ನು ಸಂಪೂರ್ಣವಾಗಿ ತೆಗೆದುಹಾಕಲಾಗುವುದು.
ಅದೇ ರೀತಿ ಆರೋಗ್ಯಕ್ಕೆ ಹಾನಿಕರವಾದ ಸಿಗರೆಟ್, ಗುಟ್ಕಾ, ಕೆಫೆನ್ ಅಂಶದ ಪಾನೀಯ, ಸಾವಿರದ ಇನ್ನೂರು ಸಿಸಿ ಮೇಲ್ಪಟ್ಟ ಪೆಟ್ರೋಲಿಯಂ ಕಾರು, ಖಾಸಗಿ ವಿಮಾನ, ಆನ್ಲೈನ್ ಜೂಜು, ಆನ್ಲೈನ್ ಗೇಮ್ಸ್ ಮುಂತಾದ ಕೆಲವೇ ವಸ್ತುಗಳಿಗೆ ಶೇಕಡ ನಲವತ್ತರಷ್ಟು ಜಿಎಸ್ಟಿ ತೆರಿಗೆಯನ್ನು ವಿಧಿಸಲಾಗುವುದು.
ಸರಕು ಮತ್ತು ಸೇವಾ ತೆರಿಗೆ ಅಂದರೆ GST two point O September ಇಪ್ಪತ್ತೆರಡರಿಂದ ಜಾರಿಗೆ ಬರಲಿದೆ. ಕೇಳುಗರೆ.